Hi friends, good morning, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನಾನು ಇವತ್ತಿನ ವ್ಲಾಗಲ್ಲಿ ಕಡುಬು ಪಲ್ಯ ರೆಸಿಪಿನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಜೊತೆಗೆ ಒಂದೆರಡು ಹೊಸ ಗಿಡಗಳನ್ನು ಕೂಡ ಹಾಕಿದೆ ಇವತ್ತು. ಹಾಗೆ ಅಕ್ಕಿ ಎಲ್ಲ ಖಾಲಿ ಆಗಿತ್ತು, ದೋಸೆಗೆ, ಕಡುಬಿಗೆ, ಹಾಗೆ ರೊಟ್ಟಿಗೆ ಎಲ್ಲದಕ್ಕೂ ಕೂಡ ಅಕ್ಕಿನ ಒಮ್ಮೆಲೆ ಮಾಡಿ ಎತ್ತಿಟ್ಕೊಂಡೆ. ಹಾಗೆ ಸ್ವಲ್ಪ ಕ್ಲೀನಿಂಗ್ ಇತ್ತು, ಹಾಗೆ ಮುಳುಗಾಯಿ ಚಟ್ನಿ ಮಾಡ್ತಾಯಿದ್ದೀನಿ. ದಿನಕ್ಕೊಂದು ಈ ರೀತಿಯಾಗಿ ಏನಾದ್ರೂ ಕ್ಲೀನ್ ಮಾಡಿಕೊಂಡ್ರೆ ಆಲ್ಮೋಸ್ಟ್ ಮನೆ ಯಾವಾಗ್ಲೂ ಕ್ಲೀನಾಗಿರುತ್ತಲ್ವ. ಹಾಗಾಗಿ ನಾನು ಕೂಡ ಡೈಲಿ ಒಂದು ಏನಾದ್ರೂ ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡಿರ್ತೀನಿ. ಕೆಲವೊಂದು ಸಲ ಆಗುತ್ತೆ, ಕೆಲವೊಂದು ಸಲ ಆಗೋದಿಲ್ಲ. ಈ ಪುಟಾಣಿ ತರಲೆಗಳನ್ನು ಇಟ್ಕೊಂಡು ಎಲ್ಲದನ್ನು ಮಾಡ್ತೀನಿ ಅಂತಂದರೆ ಆಗೋದಿಲ್ಲ ಅಲ್ವಾ. ಹಾಗಾಗಿ ಒಂದೊಂದು ಸಲ ಒಂದೊಂದನ್ನು ಕ್ಲೀನ್ ಮಾಡ್ಕೊಳ್ಳೋದು. ದೊಡ್ಡ ನೋಡ್ಬೋದು ಹೇಗೆ ಕಾಣಿಸ್ತಾ ಇದ್ದಾಳೆ ಅಂತ. ಅವ್ರ ಅಕ್ಕ ಅದನ್ನು ರೆಡಿ ಮಾಡಿರೋದು, ಎರಡು ಜುಟ್ಟಾಗಿ ಮುಂದೆ ಕ್ಲಿಪ್ಪಾಕಿ ಚೆನ್ನಾಗಿ ಕಾಣಿಸ್ತಾ ಇಲ್ಲ, ಒಂಥರ ರೆಡಿ ಮಾಡಿರೋದು. ಹೇಗಾದ್ರೂ ಆಟ ಆಡ್ಕೊಳ್ಳಿ, ನಾನು ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಬೆಳಗ್ಗೆ ಬೆಳಗ್ಗೆನೇ ಕ್ಲೀನಿಂಗ್ ಶುರು ಮಾಡ್ಕೊಂಡಿದ್ದೀನಿ. ಆಚೆ ಕೆಲಸ ಎಲ್ಲ ಮುಗಿಸಿ ಬಂದಿದ್ದೀನಿ, ಈಗ ಕ್ಲೀನ್ ಮಾಡ್ತಾಯಿದ್ದೀನಿ. ಎಷ್ಟೇ ಕ್ಲೀನ್ ಮಾಡಿದ್ರೂ ಕ್ಲೀನ್ ಮಾಡಿರುವಂತಹ ಜಾಗದಲ್ಲಿ ಅದು ಇರೋದಿಲ್ಲ, ಆದರೂ ಕ್ಲೀನ್ ಮಾಡ್ದಂಗೆ ಬಿಡೋದಕ್ಕಾಗೋದಿಲ್ಲ ಅಲ್ವಾ. ಹಾಗಾಗಿ ಎಷ್ಟಾಗುತ್ತಷ್ಟು ಕ್ಲೀನ್ ಮಾಡ್ತಾನೆ ಇರೋದು. ನಾನು ಡೈಲಿ ಅಂದ್ಕೊಳ್ತೀನಿ, ಡೈಲಿ ಕ್ಲೀನಿಂಗ್ ಜೊತೆಗೆ ಏನಾದರೂ ಒಂದು ಎಕ್ಸ್ಟ್ರಾ ಈ ರೀತಿಯಾಗಿ ಕ್ಲೀನ್ ಮಾಡ್ಕೊಳ್ಳೋಣ ಅಂತ. ಆದಷ್ಟು ಇತ್ತೀಚೆಗೆ ಟ್ರೈ ಮಾಡ್ತಾಯಿದ್ದೀನಿ. ಒಂದೊಂದು ದಿನ ಜಾಸ್ತಿ ಕೆಲಸ ಇರುತ್ತಲ್ಲ ಅಂಥ ದಿನ ಆಗೋದಿಲ್ಲ, ಮಾಮೂಲಿ ಕೆಲಸ ಮಾತ್ರ ಮಾಡ್ಕೊಳ್ತೀನಿ. ಫ್ರೀ ಇದ್ದಾಗ ಒಂದೊಂದು ದಿನ ಈ ರೀತಿಯಾಗಿ ಒಂದು ಎರಡು ಕೆಲಸ ಕೂಡ ಜಾಸ್ತಿನೂ ಕೂಡ ಮಾಡ್ಕೊಳ್ತೀನಿ. ಮಕ್ಕಳ ಜೊತೆ ಮಾತಾಡಿಕೊಂಡು ಕ್ಲೀನಿಂಗ್ ಶುರು ಮಾಡಿಕೊಂಡು ಸ್ವಲ್ಪ ಕ್ಲೀನಿಂಗನ್ನು ಮುಗಿಸ್ಕೊಂಡೆ. ಇವಾಗ ಅಲ್ಲಿ ನಮ್ಮದು ಬಾವಿ ಎಲ್ಲ ಇರೋದ್ರಿಂದ ಅದಕ್ಕೆ ಏನೇನು ಬೇಕು, ಸ್ಕ್ರೂ ಡ್ರೈವರ್ ಆಗಿರ್ಬೋದು, ಆ ಥರ ಏ ಅದಕ್ಕೆ ಏನೇನು ಅವಶ್ಯಕತೆ ಇರುತ್ತೆ ಅದನ್ನೆಲ್ಲ ಇಲ್ಲೇ ಈಸಿಯಾಗಿ ಸಿಗೋ ಥರ ಎಲ್ಲದನ್ನು ಇಲ್ಲೇ ಎತ್ತಿಟ್ಕೊಂಡಿರ್ತಾರೆ. ಅದನ್ನು ಅರ್ಜೆಂಟಿಗೆ ತೊಗೊಂಡು ಹೋಗಿರ್ತಾರೆ, ಮತ್ತು ಯೂಸ್ ಮಾಡ್ತಂದಾದಮೇಲೆ ಅಲ್ಲಿ ಹಾಕಿ ಹೋಗಿರ್ತಾರೆ. ಎಲ್ಲ ಹರಡ್ಕೊಂಡಿತ್ತು, ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡೆ. ಹಾಗೆ ನಾನು ಒಂದು ತಿಂಗಳಿಗೆ ಅಥವಾ ಇಪ್ಪತ್ತು ದಿನಕ್ಕೆ ಆಗೋಂಗೆ ಎಣ್ಣೆನ ರೆಡಿ ಮಾಡಿ ಎತ್ತಿಟ್ಕೊಂಡಿರ್ತೀನಿ ಅಂತ ಹೇಳಿದ್ನಲ್ಲ, ಅದು ಕೂಡ ಎಣ್ಣೆ ಖಾಲಿ ಆಗಿತ್ತು. ಆ ಎಣ್ಣೆ ಕೂಡ ಮತ್ತು ಎಲ್ಲದನ್ನು ಹಾಕಿ ಕುದಿಸಿ ಎಣ್ಣೆನ ಎತ್ತಿಟ್ಕೊಂಡ್ರೆ ಒಂದು ಇಪ್ಪತ್ತು ದಿನ ತಿಂಗಳವರೆಗೂ ಕೂಡ ಆಗುತ್ತೆ. ಜಾಸ್ತಿ ದಿನಕ್ಕೆ ಆಗೋ ಥರ ಏನು ಮಾಡ್ಕೊಳ್ಳೋದಿಲ್ಲ, ಒಂದು ಇಪ್ಪತ್ತರಿಂದ ಒಂದು ತಿಂಗಳಾಗಬೇಕಷ್ಟೇ, ಅಷ್ಟರೊಳಗೆ ಖಾಲಿ ಮಾಡ್ಕೊಳ್ತೀನಿ.
Hi friends, good morning, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಬನ್ನಿ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಇವಾಗ ಬೆಳಗ್ಗೆ ತಿಂಡಿಗೆ ಕಡುಬು ಪಲ್ಯ ಮಾಡ್ತಾ ಇದ್ದೀನಿ. ನನ್ನ ಮಗಳಿಗಂತೂ ಫೇವ್ರೇಟ್ ಅಂತಲೇ ಹೇಳ್ಬೋದು. ಇಬ್ಬರಿಗೂ ಕೂಡ ತುಂಬಾ ಇಷ್ಟ ಕಡುಬು ಅಂತಂದರೆ. ಕಡುಬು, ಇಡ್ಲಿ, ದೋಸೆ, ಪಡ್ಡು ಈ ರೀತಿಯಾಗಿ ಏನು ಮಾಡಿಕೊಟ್ರು ತುಂಬ ಇಷ್ಟಪಟ್ಟು ತಿಂತಾರೆ. ತುಂಬ ದಿನ ಆಗಿತ್ತು ಕಡುಬು ಮಾಡಿ. ನನ್ನ ಹಸ್ಬೆಂಡ್ಗೆ ಅಷ್ಟು ಇಷ್ಟ ಆಗೋದಿಲ್ಲ, ಒನ್ ಟೈಮ್ ತಿಂತಾರೆ. ಹಾಗಾಗಿ ಜಾಸ್ತಿ ನಾನು ಮಾಡೋದು ಎಷ್ಟು ಬೇಕು ಅಷ್ಟನ್ನು ಮಾತ್ರ ಮಾಡ್ತೀನಿ. ಅವ್ರು ಮತ್ತೆ ಇನ್ನೊಂದು ಟೈಮ್ ಕಡುಬು ತಿನ್ನೋಲ್ಲ. ಕೆಲವರಿಗೆ ಗ್ಯಾಸ್ಟ್ರಿಕ್ ಆಗುತ್ತೆ ಅಂತ ಹೇಳ್ತಾರೆ, ಕೆಲವರಿಗೆ ಇಷ್ಟ ಆಗುತ್ತೆ, ಕೆಲವರಿಗೆ ಇಷ್ಟ ಆಗಲ್ಲ. ನಾವು ಮೂರು ಜನಕ್ಕೂ ಇಷ್ಟ, ನನ್ನ ಹಸ್ಬೆಂಡ್ಗೆ ಇಷ್ಟ ಆಗಲ್ಲ. ಇದೇ ರೀತಿ ಎಷ್ಟೋ ರೆಸಿಪಿಗಳಿದೆ. ಅವ್ರಿಗೆ ತುಂಬ ಇಷ್ಟ ಆಗೋದು ನನಗೆ ಇಷ್ಟ ಆಗೋಲ್ಲ. ಅವರಿಗೆ ಮೂಲಂಗಿ ಸಾಂಬಾರು ಅಂದರೆ ತುಂಬ ಇಷ್ಟ, ಆದ್ರೆ ನನಗೆ ಮೂಲಂಗಿ ಸಾಂಬಾರು ಅಂದರೆ ಆಗೋದೇ ಇಲ್ಲ.
ಲಡ್ಡುಗೆ ಗೊತ್ತಿಲ್ಲ ಇನ್ನೂ, ನಿತ್ಯಗೂ ಕೂಡ ಇಷ್ಟ ಇಲ್ವಂತೆ. ಏನಾದ್ರೂ ಮಾಡಿದರೆ ನಂಗದು ಸಾಂಬಾರೇ ಬೇಡ ಅಂತ ಹೇಳೋದು. ನನಗೂ ಮೂಲಂಗಿ ಸಾರು ಸ್ವಲ್ಪನೂ ಇಷ್ಟ ಆಗೋದಿಲ್ಲ. ಹಾಗಾಗಿ ನಾನು ಮೂಲಂಗಿ ಸಾಂಬಾರು ಮಾಡೋದು ಕಡಿಮೆ. ಇಲ್ಲ ಅವ್ರಿಗೇನಾದರೂ ಇಷ್ಟ ಅಂತ ಮಾಡಿಕೊಟ್ರೆ ನಾನು ಬೇರೆ ಏನಾದ್ರೂ ಮಾಡ್ಕೊಂಡು ತಿನ್ನಬೇಕು. ಕೆಲವೊಂದು ರೆಸಿಪಿಗಳು ಒಬ್ರಿಗೆ ಇಷ್ಟ ಆದರೆ ಒಬ್ರಿಗೆ ಇಷ್ಟ ಆಗೋದಿಲ್ಲ, ಆ ರೀತಿಯಾಗಿರುತ್ತೆ. ಬನ್ನಿ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇಷ್ಟೇ ಎಫರ್ಟ್ ಹಾಕಿ ಮಾಡಿದ್ರು ಕೂಡ ವ್ಯೂಸ್ ಬರ್ತಾ ಇಲ್ಲ, ಅದೇನೇ ಬೇಜಾರಾಗ್ತಾ ಇರೋದು. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮಗೆ ತುಂಬಾ ಇನ್ಸ್ಪಿರೇಷನ್ ಸಿಗುತ್ತೆ ಅಂತಲೇ ಹೇಳ್ಬಹುದು ನೆಕ್ಸ್ಟ್ ವ್ಲಾಗನ್ನು ಮಾಡೋದಕ್ಕೆ. ಹಾಗಾಗಿ ಕೇಳ್ಕೊಳ್ತಾ ಇದ್ದೀನಿ.
ನೋಡಬಹುದು ನೀವು ಕಡುಬಿನ ಹಿಟ್ಟು ಎಷ್ಟು ಚೆನ್ನಾಗಿ ಉದು ಬಂದಿದೆ ಅಂತ. ಚೆನ್ನಾಗಿ ಉದು ಬಂದರೆ ಕಡುಬು ಕೂಡ ತುಂಬ ಸಾಫ್ಟಾಗಿ ಬರುತ್ತೆ. ಈಗ ಅದಕ್ಕೆ ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ತಪ್ಪಲಿ ನೋಡಿದ್ರೆ ನನಗೆ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿ ಎಲ್ಲ ಉಬ್ಬಿ ಬಂದಿತ್ತು ಅಂತ. ಪೂರ್ತಿಯಾಗಿ ತುಂಬಿಕೊಂಡಿತ್ತು. ಅದನ್ನು ವೀಡಿಯೋ ಮಾಡಲಿಲ್ಲ. ಒಂದು ಸಲ ಎಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡಿದೆ. ಮಿಕ್ಸ್ ಮಾಡಿದ ಮೇಲೆ ಅದು ಮಾಮೂಲಿ ಎಷ್ಟಿತ್ತು ಅಷ್ಟು ಕೆಳಗೆ ಹೋಗುತ್ತಲ್ಲ, ಅದಕ್ಕೋಸ್ಕರ ಅದು ಕೆಳಗೆ ಹೋಗಿದೆ. ಕಡುಬಿನ ಪ್ಲೇಟ್ಗಳಿಗೆಲ್ಲ ಸ್ವಲ್ಪ ಎಣ್ಣೆ ಹಚ್ಕೊಳ್ತಾ ಇದ್ದೀನಿ. ಈ ರೀತಿ ಮಾಡೋದ್ರಿಂದ ತಟ್ಟೆಗೆ ತಳ ಹಿಡಿಯೋದಿಲ್ಲ, ಈಸಿಯಾಗಿ ತೆಗಿಬಹುದು ಅಂತ. ಹಿಂದೆ ಒಂದು ಸಲ ಕಡುಬು ಮಾಡಿದಾಗ ತೋರಿಸಿದಾಗ ಒಬ್ಬರು ವೀವರ್ ಕಮೆಂಟ್ ಹಾಕಿದರು, ಸಿಸ್ಟರ್ ಇದು ತಟ್ಟೆ ಇಡ್ಲಿ ಅಲ್ವಾ ಅಂತ. ತಟ್ಟೆ ಇಡ್ಲಿ ಬೇರೆ ಥರ ಮಾಡ್ತೀವಿ, ನಮ್ಮ ಕಡೆ ಕಡುಬು ಅಂತಲೇ ಬೇರೆ ರೀತಿಯಾಗಿ ಮಾಡ್ತೀವಿ. ಇವಾಗ ತಟ್ಟೆಗಳಿಗೆಲ್ಲ ಹಾಕ್ಕೊಂಡು ಸೆಟ್ಟಿಗಿಟ್ಟು ಕಡುಬನ್ನು ಬೇಯಿಸ್ಕೊಳ್ತೀನಿ. ಈ ಕಡೆ ಪಲ್ಯಕ್ಕೆ ಕುಕ್ಕರ್ ಇಟ್ಕೊಂಡು ಒಂದು ನಾಲ್ಕು ಸ್ಪೂನ್ ಆಗುವಷ್ಟು ಎಣ್ಣೆ, ಸಾಸಿವೆ, ಜೀರಿಗೆ, ಅದಕ್ಕೆ ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿನ ಸಣ್ಣದಾಗಿ ಪೀಸ್ ಮಾಡಿ ಹಾಕ್ಕೊಂಡಿರೋದು. ಹಾಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋದು. ಒಗ್ಗರಣೆ ಆದಮೇಲೆ ಟೊಮೊಟೊ ಹಾಕಿ ಫ್ರೈ ಮಾಡೋದು. ಅದಕ್ಕೀಗ ಟೊಮೊಟೊನೂ ಕೂಡ ಸಾಫ್ಟಾಗಿ ಆದಮೇಲೆ ಆಗ ಕಟ್ ಮಾಡಿಟ್ಕೊಂಡಿರುವಂತಹ ತರಕಾರಿಗಳನ್ನೆಲ್ಲ ಹಾಕೋದು. ನಾನಿಲ್ಲಿ ಕ್ಯಾಪ್ಸಿಕಮ್ಮು, ಹಾಗೆ ಮುಳುಗಾಯಿ, ಆಲೂಗೆಡ್ಡೆ, ಗೆಡ್ಡೆಕೋಸು, ಕ್ಯಾರೆಟು, ಹಸಿ ಬಟಾಣಿ ಹಾಕ್ಕೊಂಡಿದ್ದೀನಿ. ನಿಮ್ಗೆ ಯಾವ್ಯಾವ ತರಕಾರಿ ಎಲ್ಲ ಇಷ್ಟ ಅದನ್ನು ಹಾಕ್ಕೊಳ್ಳೋದು. ನಾನಿಲ್ಲಿ ಖಾರ ಏನೂ ರುಬ್ತಾ ಇಲ್ಲ, ಹಾಗೇ ಈಸಿಯಾಗಿ ಆಗೋ ಥರ ಮಾಡ್ತಾಯಿದ್ದೀನಿ. ಅದಕ್ಕೀಗ ಚೆನ್ನಾಗಿ ಫ್ರೈ ಮಾಡ್ಕೊಂಡು ಆದಮೇಲೆ ಪಲ್ಯಕ್ಕೆ ಎಷ್ಟು ಬೇಕಷ್ಟು ನೀರನ್ನು ಹಾಕ್ಕೊಳ್ಳೋದು. ರುಚಿಗೆ ಬೇಕಾಗುವಷ್ಟು ಉಪ್ಪು, ಹಾಗೆ ಸ್ಪೈಸಿ ಪೌಡರ್ಸ್ ಏನೇನಿರುತ್ತೆ ಅದನ್ನೆಲ್ಲ ಹಾಕ್ಕೊಳ್ಳೋದು. ಸ್ವಲ್ಪ ಗರಂ ಮಸಾಲ, ಕಲರ್ಗೆ ಸ್ವಲ್ಪ ಅರಿಶಿನದ ಪುಡಿ, ಒಂದೆರಡು ಸ್ಪೂನ್ ಆಗುವಷ್ಟು ಧನಿಯಾ ಪುಡಿ, ಸ್ವಲ್ಪ ಜೀರಾ ಪೌಡರ್ ಹಾಕ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಹಸಿ ಕಾಯಿ ತುರಿ, ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಒಂದೆರಡು ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಒಂದೆರಡು ವಿಷಲ್ ಕೂಗಿಸಿದ್ರೆ ಟೇಸ್ಟಿಯಾಗಿರುವಂತಹ ಪಲ್ಯ ರೆಡಿ ಆಗುತ್ತೆ. ಹಸಿ ಬಟಾಣಿ ಹಾಕಿರೋದ್ರಿಂದ ಟೇಸ್ಟ್ ಇನ್ನೂ ಚೆನ್ನಾಗಿ ಬಂದಿರುತ್ತೆ. ಒಣ ಬಟಾಣಿ ನೆನೆಸಿ ಹಾಕೋದಕ್ಕಿಂತ ಹಸಿ ಬಟಾಣಿ ಹಾಕಿದರೆ ಪಲ್ಯ ಟೇಸ್ಟ್ ಇನ್ನೂ ಚೆನ್ನಾಗಿರುತ್ತೆ. ಈ ಪಲ್ಯ ಚಪಾತಿ, ರೊಟ್ಟಿ, ಕಡುಬಿನ ಜೊತೆಗೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ ಈಗ ಎರಡು ವಿಷಲ್ ಕೂಗಿದೆ, ಪಲ್ಯ ಕೂಡ ರೆಡಿಯಾಗಿದೆ. ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡಿದರೆ ಸರಿ ಹೋಗುತ್ತೆ. ಆರಿದ ಮೇಲೆ ಪಲ್ಯದ ಕನ್ಸಿಸ್ಟೆನ್ಸಿ ಕರೆಕ್ಟಾಗಿ ಬಂದಿರುತ್ತೆ. ಈ ಕಡೆ ಕಡುಬು ಕೂಡ ರೆಡಿ ಆಯಿತು, ಆ ಪಲ್ಯ ಕೂಡ ಆಯಿತು, ಬೆಳಗಿನ ತಿಂಡಿ ರೆಡಿ ಆಯಿತು. ನನ್ನ ಮಕ್ಕಳ ಫೇವ್ರೇಟ್ ತಿಂಡಿ ಕಡುಬು ಪಲ್ಯ.
ಇಲ್ಲಿ ನಾನು ಇನ್ನೊಂದು ಗಿಡನ ಹಾಕಬೇಕು ಅಂತ ಆ ಪ್ಯಾಕೆಟ್ಗೆ ಮಣ್ಣೆಲ್ಲ ತುಂಬಿಡ್ತಾ ಇದ್ದೀನಿ. ಅದಕ್ಕೆ ಮಣ್ಣು ಸ್ವಲ್ಪ ಗೊಬ್ಬರನ, ಆರ್ಗಾನಿಕ್ ಗೊಬ್ಬರನ ಮಿಕ್ಸ್ ಮಾಡಿದ್ದೀನಿ. ಎರಡನ್ನೂ ಇವಾಗ ಆ ಪ್ಯಾಕೆಟಿಗೆ ಹಾಕ್ಕೊಳ್ತಾ ಇದ್ದೀನಿ. ಮುಂಚೆ ಒಂದು ಐದಾರು ಹೂವಿನ ಗಿಡಗಳನ್ನು ಹಾಕೋದನ್ನು ತೋರಿಸಿದ್ದೆ ನಾನು. ಅದೇ ರೀತಿಯಾಗಿ ಇದನ್ನು ಕೂಡ ಹಾಕ್ತಾ ಇರೋದು. ನಾನಿಲ್ಲಿ ಮಲ್ಲಿಗೆ ಗಿಡ ಹಾಕ್ತಾ ಇದ್ದೀನಿ. ಆದಷ್ಟು ಮಲ್ಲಿಗೆ ಗಿಡನ ಕೆಳಗೆ ಬೇರಿರುತ್ತಲ್ಲ ಅದನ್ನು ಸುತ್ತಿ ಪ್ಯಾಕೆಟಿಗಿಟ್ಟು ಆ ರೀತಿ ಕೂಡ ಹಾಕ್ತಾರೆ. ಆ ರೀತಿ ಹಾಕಿದರೆ ಚೆನ್ನಾಗಿ ಚಿಗುರು ಬರುತ್ತೆ ಅಂತ. ಇದು ಸ್ವಲ್ಪ ಒರಟಿದೆ, ಸುತ್ತೋದಕ್ಕೆ ಬರ್ತಾ ಇಲ್ಲ ಬೇರನ್ನು. ಆ ಥರ ಸುತ್ತೋದಕ್ಕೆ ಹೋದರೆ ಮುರ್ಕೊಳ್ತಾ ಇದೆ. ಹಾಗಾಗಿ ಇದು ಬರುತ್ತೋ ಇಲ್ವೋ ಗೊತ್ತಿಲ್ಲ. ನಾನು ಈ ರೀತಿಯಾಗಿ ಒಂದು ಸಲನೂ ಕೂಡ ಹಾಕಿಲ್ಲ. ಅದನ್ನು ಪ್ಯಾಕೆಟಿಗೆ ಇಟ್ಟು ಅದ್ರ ಮೇಲೆ ಮತ್ತೆ ಇನ್ನೊಂದು ಸ್ವಲ್ಪ ಮಣ್ಣನ್ನು ಹಾಕಿ ನೀರು ಹಾಕಿ ಇಡ್ತಾ ಇದ್ದೀನಿ. ಚಿಗುರು ಬಂದರೆ ಮುಂದಿನ ವ್ಲಾಗಲ್ಲಿ ಹೇಳ್ತೀನಿ. ಆದಷ್ಟು ಮಲ್ಲಿಗೆ ಗಿಡನ ಬೇರನ್ನು ಸುತ್ತಿ ಕೆಳಗೆ ಅದ್ರದ್ದು ಇರುತ್ತಲ್ಲ ಬೇರು, ಅದನ್ನು ಸುತ್ತಿ ಮಣ್ಣಿಗಿಟ್ಟು ಗಿಡಗಳನ್ನು ಹಾಕ್ತಾರೆ. ಆ ರೀತಿ ಹಾಕೋದ್ರಿಂದ ಗಿಡ ಚೆನ್ನಾಗಿ ಬರುತ್ತೆ ಅಂತ. ಸುತ್ತೋದಕ್ಕೆ ಬರ್ತಾ ಇರಲಿಲ್ಲ, ಹಾಗಾಗಿ ಹಾಗೇ ಇಟ್ಟಿದ್ದೀನಿ. ಹಿಂದಿನ ವ್ಲಾಗಲ್ಲಿ ತೋರಿಸಿದ್ನಲ್ಲ ಹೂವಿನ ಗಿಡಗಳನ್ನು ಹಾಕ್ತಾಯಿದ್ದೀನಿ ಅಂತ, ಅದರಲ್ಲಿ ಮೂರು ಗಿಡ ಚಿಗುರು ಬಂದಿದೆ, ಇನ್ನೆರಡು ಗಿಡ ಇನ್ನೂ ಚಿಗುರು ಬಂದಿಲ್ಲ, ಹಸಿರಿಗಿದೆ, ಬರಬಹುದು ಅಂತ ಅಂದ್ಕೊಂಡಿದ್ದೀನಿ. ಗಿಡ ಸ್ವಲ್ಪ ದೊಡ್ಡದಾದಮೇಲೆ ಚಿಗುರಿರುತ್ತಲ್ಲ ಅದೆಲ್ಲ ದೊಡ್ಡದಾದಮೇಲೆ ಮನೆ ಮುಂದೆ ಜಾಗ ಇದೆಯಲ್ಲ ಅಲ್ಲಿಗೆ ಹಾಕ್ತೀನಿ. ಮುಂದಿನ ವ್ಲಾಗಗಳಲ್ಲಿ ತೋರಿಸ್ತೀನಿ. ನನಗಂತೂ ಮೂರು ಗಿಡ ಚಿಗುರು ಬಂದಿದೆ, ಅದನ್ನು ನೋಡಿನೇ ತುಂಬಾ ಖುಷಿ ಆಯಿತು, ಇಷ್ಟು ಬೇಗ ಚಿಗುರು ಬಂದಿದೆಯಾ ಅಂತ. ಲೇಟಾಗಿ ಹಾಕಿದ್ನಲ್ಲ ಅವೆರಡು ಗಿಡ ಚಿಗುರು ಬಂದಿಲ್ಲ ಅಷ್ಟೇ, ಅದು ಕೂಡ ಹಸಿ ಇದೆ, ಬರಬಹುದು. ಈಗ ಅದನ್ನು ಮಲ್ಲಿಗೆ ಅಂಟನ್ನು ಕೂಡ ಹಾಕಿ ಪ್ಯಾಕೆಟ್ ಮಾಡಿದ್ನಲ್ಲ ಅಲ್ಲಿಗಿಟ್ಟೆ, ಒಂದೇ ಹತ್ರ ಇಡ್ತಾಯಿದ್ದೀನಿ, ನೀರು ಹಾಕೋದಕ್ಕೆ ಸರಿ ಹೋಗುತ್ತೆ ಅಂತ. ಇವಾಗ ದಿನಕ್ಕೆ ಒನ್ ಟೈಮ್ ನೀರು ಹಾಕ್ತಾಯಿದ್ದೀನಿ. ಹಾಗೆ ಅದ್ರ ಮೇಲ್ಗಡೆ ಕಡ್ಡಿ ಮೇಲ್ಗಡೆ ಸ್ವಲ್ಪ ಸಗಣಿಯನ್ನು ಸುತ್ತಿದ್ದೀನಿ, ನೋಡಬಹುದು ಅಲ್ಲಿ ಕಾಣಿಸ್ತಾ ಇದೆ. ಆ ರೀತಿಯಾಗಿ ಮಾಡೋದ್ರಿಂದ ಬೇರಲ್ಲಿ ಅಂದರೆ ನಾವು ಕಡ್ಡಿಯನ್ನು ಹಾಕಿರ್ತೀವಲ್ಲ ಅದರಲ್ಲಿ ನೀರಿನ ಅಂಶ ಆರೋದಿಲ್ಲ, ಯಾವಾಗಲೂ ತೇವಾಂಶ ಇರುತ್ತೆ, ಚಿಗುರು ಬೇಗ ಬರುತ್ತೆ ಅಂತ ಆ ರೀತಿಯಾಗಿ ಮಾಡೋದು. ಇವಾಗ ಒಂದು ಗಿಡನ ಹಾಕಿ ಬಂದಾದಮೇಲೆ ಅಕ್ಕಿ ಎಲ್ಲ ಸ್ವಲ್ಪ ಖಾಲಿ ಆಗಿತ್ತು, ಈಗ ಅಕ್ಕಿ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಕಡುಬಿಗೆ, ದೋಸೆಗೆ ಒಂದೊಂದು ಸಲ ಇಡ್ಲಿ ಕೂಡ ಮಾಡ್ತೀನಿ. ಜಾಸ್ತಿ ರವೆ ಇಡ್ಲಿನೇ ಮಾಡೋದು, ಒಂದೊಂದು ಸಲ ಅಕ್ಕಿ ಇಡ್ಲಿ ತಿನ್ಬೇಕು ಅನ್ನಿಸ್ದಾಗ ಮಾಡ್ತೀನಿ. ಹಾಗೆ ರೊಟ್ಟಿಗೆ ಇಷ್ಟಕ್ಕೂ ಕೂಡ ಒಮ್ಮೆಲೆ ಅಕ್ಕಿನ ಮಾಡಿ ಎತ್ತಿಟ್ಕೊಂಡ್ರೆ ಒಂದು ತಿಂಗಳವರೆಗೂ ಕೂಡ ಆಗುತ್ತೆ. ಅಕ್ಕಿ ಹಿಟ್ಟು ಇನ್ನೇನು ಖಾಲಿ ಆಗ್ತಾ ಬಂತು. ನಮ್ಮನೇಲಿ ರೊಟ್ಟಿ ಎಲ್ರಿಗೂ ಇಷ್ಟ, ಹಾಗಾಗಿ ರೊಟ್ಟಿ ಹಿಟ್ಟು ಬೇಗನೆ ಖಾಲಿ ಆಗುತ್ತೆ. ಮತ್ತು ಅಕ್ಕಿಯನ್ನೆಲ್ಲ ತೊಳೆದ್ಬಿಟ್ಟು ಒಣಗಿಸ್ಬೇಕು. ಜೋಳ ಕೂಡ ಮಿಲ್ಲಿಗೆ ಕೊಡಬೇಕು. ಜೋಳದ ರೊಟ್ಟಿ ಕೂಡ ತಿನ್ನಂಗಾಗಿದೆ, ತೊಳೆದಿಟ್ಟಿರೋದು ಹಾಗೇ ಇದೆ, ಮಿಲ್ ಮಾಡಿಸಿಲ್ಲ ಅಷ್ಟೇ. ನಿನ್ನೆ ರಾತ್ರಿಯೂ ಕೂಡ ಮತ್ತೆ ಚೆಂದ ಮಳೆ ಬಂತು. ಇವಾಗ ಬೆಳಗ್ಗೆ ಸ್ವಲ್ಪ ಬಿಸಿಲು ಬಂದಂಗೆ ಅನ್ನಿಸ್ತಾ ಇದೆ, ಸಂಜೆಗೆ ಏನಾಗುತ್ತೋ ಗೊತ್ತಿಲ್ಲ. ಈಗ ಅಕ್ಕಿ ಮಾಡ್ಕೊಳ್ತಾ ಇದ್ದೀನಿ. ಕೆಲಸ ಮಾಡುವಾಗಂತೂ ಸೆಕೆ ಆಗ್ತಾನೆ ಇರುತ್ತಲ್ವ, ಫ್ಯಾನ್ ಹಾಕ್ಕೊಂಡು ಕೆಲಸ ಮಾಡಬೇಕಂತ ಅನ್ನಿಸ್ತಾ ಇತ್ತು. ಆದರೂ ಈಗ ಮುಂಚಿನ ಥರವಷ್ಟು ಕಾವಿಲ್ಲ, ಮಳೆ ಬಂದಿದೆಯಲ್ಲ, ಭೂಮಿ ಎಲ್ಲ ತಣ್ಣಗಾಗಿದೆ, ಚೆನ್ನಾಗಿ ಇವಾಗ ತಣ್ಣಗೆ ಗಾಳಿ ಬರ್ತಾ ಇರುತ್ತೆ. ಪ್ರತಿದಿನ ಸಂಜೆ ಮಳೆ ಬರ್ತಾ ಇರೋದ್ರಿಂದ ಪ್ರತಿದಿನ ಸಂಜೆ ಕರೆಂಟೇ ಇರೋದಿಲ್ಲ. ಸೊಳ್ಳೆ ಅಂತೂ ವಿಪರೀತವಾಗಿದೆ. ಫ್ಯಾನ್ ಇದ್ದರೆ ಸೊಳ್ಳೆ ಬರೋದು ಗೊತ್ತೇ ಆಗೋದಿಲ್ಲ. ಇವಾಗ ಫ್ಯಾನ್ ಇಲ್ಲ ಅಲ್ವಾ, ಕರೆಂಟ್ ಇಲ್ದಿರೋದ್ರಿಂದ ಹಾಗಾಗಿ ಸೊಳ್ಳೆ ಜಾಸ್ತಿ ಆಗಿದೆ. ಗುಡ್ ನೈಟು, ಆಲ್ ಔಟ್ ಆ ರೀತಿಯಾಗಿ ಹಾಕೋದನ್ನು ಬಿಟ್ಟು ಏನಾದ್ರೂ ಹೋಮ್ ರೆಮಿಡಿ ಇದ್ದರೆ ತಿಳಿಸಿ. ನಂಗೆ ಆದಷ್ಟು ಹೋಮ್ ಮೇಡೇ ಇದ್ದರೆ ಒಳ್ಳೇದಂತ ಅನಿಸುತ್ತೆ, ಹಾಗಾಗಿ ಅಂಥವನ್ನೆಲ್ಲ ಆದಷ್ಟು ಕಡಿಮೆ ಮಾಡ್ತೀನಿ.
ಲಡ್ಡು ನಿತ್ಯ ಇಬ್ಬರು ಈಗ ಮಲಗಿದ್ದಾರೆ. ಮಲಗಿದಾಗ ಅಕ್ಕಿ ಮಾಡ್ತಾಯಿದ್ದೀನಿ. ಆದಷ್ಟು ಅವ್ರು ಮಲಗಿದ್ದಾಗ ಮಾಡಿಕೊಂಡ್ರೆ, ಅದರಲ್ಲೂ ಲಡ್ಡು ಮಲಗಿದಾಗ ಮಾಡಿಕೊಂಡ್ರೆ ನಂಗೆ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ಅವಳಂತೂ ಮನೆ ತುಂಬ ಅಕ್ಕಿ ಹರುತ್ತಾ ಇರ್ತಾಳೆ, ಎಷ್ಟು ಹೇಳಿದ್ರು ಕೂಡ ಕೇಳೋದೇ ಇಲ್ಲ. ನಾನು ಕೂಡ ಅಕ್ಕಿ ಮಾಡ್ತೀನಿ, ನಾನು ಮಾಡಬೇಕು ಅಂತ ತಲೆ ತಿಂತಾ ಇರ್ತಾಳೆ. ನಾನು ಸ್ವಲ್ಪನೂ ಕೂಡ ಅಕ್ಕಿಯನ್ನು ವೇಸ್ಟ್ ಮಾಡೋದಿಲ್ಲ. ಕೆಳಗಡೆ ನುಚ್ಚು ಬಂದಿರುತ್ತಲ್ಲ, ಅದನ್ನು ರೊಟ್ಟಿ ತೊಳಸುವಾಗ ಬಳಸ್ತೀನಿ, ಅಂದರೆ ತೊಳೆಯೋದಕ್ಕೆ ಹಾಕುವಾಗ. ಹಾಗೆ ಸ್ವಲ್ಪ ಅಕ್ಕಿನ ಎತ್ತಿಟ್ಕೊಳ್ತೀನಿ, ಭತ್ತ ಅಕ್ಕಿ ನುಚ್ಚು ಎಲ್ಲದನ್ನು. ನಮ್ಮ ಮನೆ ಮುಂದೆ ಡೈಲಿ ಅಕ್ಕಿ ಬರುತ್ತಲ್ಲ, ಅದಕ್ಕೆ ಹಾಕ್ತೀನಿ. ಈಗಂತೂ ದಿನೇ ದಿನೇ ಅಕ್ಕಿಗಳು ಜಾಸ್ತಿ ಆಗ್ತಾ ಇದ್ದಾವೆ, ನೋಡಿ ಅಂತೂ ತುಂಬಾ ಖುಷಿ ಆಗುತ್ತೆ ಜಾಸ್ತಿ ಅಕ್ಕಿ ಬರ್ತಾ ಇದ್ದಾವೆ ಅಂತ. ಹಾಗೆ ಒಂದು ಸಣ್ಣ ಬೌಲಲ್ಲಿ ನೀರನ್ನು ಇಟ್ಟಿರ್ತೀನಿ, ಆ ನೀರು ಕುಡಿತವೆ, ಅಕ್ಕಿ ಹಾಕ್ತೀನಿ, ತಿಂದು ಹೋಗ್ತವೆ. ಒಂದು ತಿಂಗಳಿಗೆ ಎಷ್ಟು ಬೇಕೋ ಅಷ್ಟು ಅಕ್ಕಿ ಎಲ್ಲ ಮಾಡ್ಕೊಂಡಾಯಿತು. ನಂಗೆ ಈ ರೀತಿ ಕುತ್ತಿಗೆ ಬಗ್ಸ್ಕೊಂಡು ಅಕ್ಕಿ ಮಾಡಿದರೆ ಕುತ್ತಿಗೆ ನೋವು ಬರುತ್ತೆ, ಹಾಗಾಗಿ ನಾನು ಜಾಸ್ತಿ ಮಾಡೋದಿಲ್ಲ.
ಪೇಪರ್ ಕಣಮ್ಮ, ಪೇಪರ್. ಅಪ್ಪ ಜಿಲೇಬಿ ತಂದಿದ್ದೆ ನೋಡಿ, ಜಿಲೇಬಿ ಕೊಡ್ತೀನಿ. ಪೇಪರ್ ಮಗಳೇ.
ತಿನ್ಬಂದ್ಲು ಎಲ್ದು.
ತಿಂದೇನ್ವಾ? ಜಿಲೇಬಿ ತಿಂದು ಕೇಳ್ತಿದ್ಯಾ? ಮಲ್ಕೊಂಡಿದ್ರಲ್ಲ, ಅದಕ್ಕೆ ಬಿಟ್ಟು ಹೋಯ್ದೆ ಕಣವ. ಅದಕ್ಕೆ ಬೇಗ ಬಂದೆ, ಐದು ನಿಮಿಷಕ್ಕೆ ಬಂದೆ.
ಎಲ್ಲಿಗೆ ಹೋಗಿದ್ದಿ?
ಐದು ನಿಮಿಷಕ್ಕೆ ಬಂದೆ. ಇಬ್ಬರು ನಿದ್ದೆ ಆಯ್ತಾ?
ನಾನು ನಿದ್ದೆ ಮಾಡಕ್ಕೆ ಬಿಡ್ಲಿಲ್ಲ.
ಯಾಕೆ ಬಿಡ್ಲಿಲ್ವ ವಾಕುನ್ನ?
ನಿದ್ದೆ ಅಮ್ಮಂತ ಕಳ್ಸು, ಅಮ್ಮಂತ ಕಳ್ಸು ಅಂತ.
ಯಾವಾಗ ಎದ್ದವ? ಯಾವಾಗ ಎದ್ಲು?
ಅಪ್ಪ ಬಂತಲ್ಲ, ಬಂದಿದ್ದೆ ನಾಲ್ಕು ಬಡಕ್ಕೆ ಮಂಕಂಡ ಮಂಗ್ಸು ಎದ್ದೆ ಮಂಗ್ಸು ಅಂತ.
ಹ್ಞೂ ಹ್ಞೂ
ಅವಾಗ ಹೋದಾಗ ಎದ್ದಳು, ಇನ್ನು ಮಂಕಂಡೇ ಇಲ್ಲ.
ಮಂಕಂಡ್ಲಿಲ್ವೇನವ? ಅಮ್ಮ ಬೇಕಾ ನಿಂಗೆ? ಅಮ್ಮ ನೀನು ಬಿಟ್ಟು ಊರಿಗೆ ಹೋದ್ರೆ ಏನು ಮಾಡ್ತೀಯಾ? ಚಿನ್ನಿ ಹಾಕೊಂತ ಬಿಟ್ಟು ಹೋಗ್ತೀನಿ ನಿನ್ನ. ನೀನು ಬರ್ತೀಯಾ? ನಡಿ ಮನೆಗೆ ಹೋಗೋಣ ನಡಿ. ಹೋಗಲ್ಲ ನಡಿಯವಿನ. ಪೇಪರ್ ಕೊಟ್ಟೋಗೋಕೆ ಬಂದಿದ್ದೆ.
ಈಗ ರಾತ್ರಿ ಊಟಕ್ಕೆ ನಾನಿಲ್ಲಿ ಮುಳುಗಾಯಿ ಚಟ್ನಿ ಮಾಡಿ ಚಪಾತಿ ಮಾಡ್ತಾಯಿದ್ದೀನಿ. ಮುಳುಗಾಯಿ, ಹಸಿರು ಮೆಣಸಿನ್ಕಾಯಿ, ಒಂದು ಟೊಮೊಟೊ ಕಾಯಿ ಇಷ್ಟನ್ನು ಕೂಡ ಬೇಯಿಸ್ಕೊಂಡಿದ್ದೆ. ಮುಳುಗಾಯಿನ ಪೀಸ್ ಮಾಡಿದ್ದೆ, ಯಾಕೆಂದರೆ ಅದರೊಳಗೆ ಹುಳ ಇರುತ್ತಲ್ಲ, ಹಾಗಾಗಿ ಗೊತ್ತಾಗೋದೇ ಇಲ್ಲ. ಮೇಲ್ಗಡೆಯಿಂದ ಚೆನ್ನಾಗಿರುತ್ತೆ, ಒಳಗಡೆಯಿಂದ ಹುಳ ಆಗಿರುತ್ತೆ. ಹಾಗಾಗಿ ಅದಕ್ಕೆ ಬೆಳ್ಳುಳ್ಳಿ, ರುಚಿಗೆ ಬೇಕಾಗುವಷ್ಟು ಉಪ್ಪು, ಜೀರಿಗೆ ಹಾಕಿ ರುಬ್ಕೊಳ್ತೀನಿ. ಅದಕ್ಕೆ ನೀರೇನನ್ನು ಕೂಡ ಹಾಕಬಾರ್ದು. ಅದಕ್ಕೆ ಒಗ್ಗರಣೆ ಕೊಟ್ಕೊಂಡ್ರೆ ಚಟ್ನಿ ರೆಡಿ ಆಗುತ್ತೆ. ಒಂದು ಬಾಣಲೆಗೆ ಎಣ್ಣೆ, ಕಡಲೆಬೇಳೆ, ಸಾಸಿವೆ, ಜೀರಿಗೆ, ಈರುಳ್ಳಿ, ಒಣಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊಳ್ಳೋದು. ರುಬ್ಬಿಟ್ಕೊಂಡಿರುವಂತಹ ಚಟ್ನಿಯನ್ನು ಹಾಕಿ ಕುದಿಸ್ಕೊಂಡ್ರೆ ಟೇಸ್ಟಿ ಆಗಿರುವಂತಹ ಮುಳುಗಾಯಿ ಚಟ್ನಿ ರೆಡಿ ಆಯಿತು. ಇದಕ್ಕೆ ನಾನು ಚಪಾತಿ ಮಾಡಿದ್ದೆ. ಇದು ಚಪಾತಿಗೆ ರೊಟ್ಟಿಗೆ ತುಂಬಾ ಚೆನ್ನಾಗಿರುತ್ತೆ. ಮುಳುಗಾಯಿ ಚಟ್ನಿಯನ್ನು ಹಾಗೆ ಬೇಕಾದ್ರೂ ತಿನ್ಬೋದು, ಒಗ್ಗರಣೆ ಕೂಡ ಹಾಕ್ಕೊಳ್ಬಹುದು. ಒಗ್ಗರಣೆ ಹಾಕಿದರೆ ಬೇಗ ಹಾಳಾಗೋದಿಲ್ಲ. ಹಾಗೆ ಒಳಕಲ್ಲಲ್ಲಿ ರುಬ್ಬಿದರೆ ಮುಳುಗಾಯಿ ಚಟ್ನಿ ಟೇಸ್ಟ್ ಇನ್ನೂ ಚೆನ್ನಾಗಿ ಬರುತ್ತೆ. ಇದನ್ನು ಜಾಸ್ತಿ ಸಣ್ಣದಾಗಿ ರುಬ್ಬಾರ್ದು, ಸ್ವಲ್ಪ ತರಿ ತರಿಯಾಗಿದ್ದರೆ ಟೇಸ್ಟ್ ಇನ್ನೂ ಚೆನ್ನಾಗಿರುತ್ತೆ. ನಂದು ಬಿಸಿ ಇತ್ತು, ಆಗಲೇ ಮಿಕ್ಸಿ ಮಾಡಿದೆ, ಹಾಗಾಗಿ ಸ್ವಲ್ಪ ನಯಸಾಗಿ ರುಬ್ಕೊಂಡಿದ್ದೆ. ಇನ್ನೂ ತರಿ ತರಿಯಾಗಿದ್ದರೆ ಇನ್ನೂ ಚೆನ್ನಾಗಿರೋದು. ಕೊತ್ತಂಬರಿ ಸೊಪ್ಪು ಹಾಕಿರೋದ್ರಿಂದ ಒಳ್ಳೆ ಘಮ ಬರ್ತಾ ಇರುತ್ತೆ, ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ.
ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. Thank you.